ದಕ್ಷಿಣ ಕಾಶಿ ನಂಜನಗೂಡಿಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರೆಲ್ಲ ಈ ನಂಜನಗೂಡಿನ ನಂಜುಂಡೇಶ್ವರ ದೇವರನ್ನು ನೋಡದವರಿಗೆ ಈ ನನ್ನ ವಿಡಿಯೋದಲ್ಲಿ
ನೋಡಲು ಅವಕಾಶ ಕಲ್ಪಿಸುತ್ತಿದ್ದೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಆನಂದಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮ್ಮನ್ನ ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
Welcome to Dakshina Kashi Nanjangud. ಮೈಸೂರಿನಿಂದ 24 ಕಿಲೋಮೀಟರ್ ಮತ್ತು ಬೆಂಗಳೂರಿಂದ 170 ಕಿಲೋಮೀಟರ್ ಇರುವಂತಹ ಈ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯ ನೋಡುವುದೇ ಒಂದು ಪುಣ್ಯ.
ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಆಗಮಿಸುವ ಈ ದೇವಾಲಯದ ಮಹಿಮೆ ಅಪಾರ. ನಾವೀಗ ಮೈನ್ ರೋಡ್ ಇಂದ ಲೆಫ್ಟ್ ತಗೊಂಡು ನಂಜನಗೂಡು ಒಳಗಡೆಯಿಂದ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ ಕಡೆ ಹೋಗ್ತಾ ಇದೀವಿ. ನೀವೀಗ ನೋಡ್ತಾ ಇರ್ಬೋದು ಈ ರಸ್ತೆ.
In 300 meters, at Dr. B.R. Ambedkar Circle, take the second exit onto National Highway 158.
ಈ ಅಂಬೇಡ್ಕರ್ ಸರ್ಕಲ್ ನಲ್ಲಿ ರೈಟ್ ತಗೊಂಡು ಹೋಗ್ಬೇಕು. ಹಾಗೆ ಸ್ಟ್ರೈಟ್ ಹೋದ್ರೆ ನಮ್ಮ ಬೆಂಗಳೂರಿಗೆ ರೋಡ್ ಇದು. ಆಕ್ಚುಲಿ ನಾವು ಈ ಕಡೆಯಿಂದ ಬರಬೇಕಾಗಿತ್ತು, ಚೆನ್ನಾಗಿದೆ ಈ ರೋಡು. ಆದ್ರೆ ನಾವು ನಂಜನಗೂಡು ಒಳಗಡೆಯಿಂದ ಬಂದ್ವಿ. ಶೌನಕಾದಿ ಮಹರ್ಷಿಗಳಿಗೆ ಸೂತ ಪುರಾಣಿಕರು ಈ ಕ್ಷೇತ್ರ ಮಹಿಮೆಯನ್ನು ವರ್ಣಿಸಿದ್ದಾರೆ. ಶ್ರೀಕಂಠೇಶ್ವರ ದೇವಾಲಯ ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಎಂದೇ ಹೆಸರುವಾಸಿಯಾಗಿರುವ ಪುರಾತನ ದೇಗುಲವೂ ಹೌದು.
ಅಂತೂ ನಂಜನಗೂಡಿಗೆ ರೀಚ್ ಆದ್ವಿ. ನೋಡಿ, ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನದ ಪಾರ್ಕಿಂಗ್ ಏರಿಯಾ.
ಮೈಸೂರು ಜಿಲ್ಲೆಯ ಒಂದು ಪುಣ್ಯ ಪವಿತ್ರ ಕ್ಷೇತ್ರವಾದ ಈ ನಂಜುಂಡೇಶ್ವರ ದೇವಾಲಯದಲ್ಲಿನ ಲಿಂಗ ಸ್ವರೂಪಿ ಈಶ್ವರನನ್ನು ನಂಜುಂಡೇಶ್ವರ ಮತ್ತು ಶ್ರೀಕಂಠೇಶ್ವರ ಎಂಬ ಎರಡು ಹೆಸರಿನಲ್ಲಿ ಕರೆಯುತ್ತಾರೆ. ಪಾರ್ಕಿಂಗ್ ಏರಿಯಾ ವಿಶಾಲವಾಗಿದ್ದು ಡಾರ್ಮೆಟ್ರಿ ಪಕ್ಕದಲ್ಲೇ ಇರುತ್ತೆ. ಡಾರ್ಮೆಟ್ರಿ ಏನಪ್ಪಾ ಅಂದ್ರೆ ಇಲ್ಲಿ ಬಂದಿರುವ ಪ್ರವಾಸಿಗರಿಗೆ ಮತ್ತು ಭಕ್ತಾದಿಗಳಿಗೆ ವಿಶ್ರಾಂತಿ ಪಡೆಯಲು ರೂಮ್ಗಳ ವ್ಯವಸ್ಥೆ ಕಲ್ಪಿಸುವುದಾಗಿದೆ.
ನಾವು ಬೇಕಾದ್ರೆ ಇಲ್ಲಿ ರೂಮ್ಸ್ ಎಲ್ಲ ಇಲ್ಲೇ ಬುಕ್ ಮಾಡ್ಕೋಬಹುದು. ಪಾರ್ಕಿಂಗ್ ಏರಿಯಾದಿಂದ ಬಲಗಡೆ ಹೋಗಿ ಸ್ವಲ್ಪ ಮುಂದೆ ಹೋಗಿ ಮತ್ತೆ ಬಲಗಡೆ ತಗೊಂಡ್ರೆ ಸ್ನಾನಗಟ್ಟೆಗೆ ದಾರಿ ಸಿಗುತ್ತೆ. ಅಲ್ಲಿ ಸ್ನಾನಗಟ್ಟೆ ಹತ್ರ ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನಕ್ಕೆ ಹೋಗ್ಬೇಕಾಗುತ್ತೆ.
ಇಲ್ಲಿನ ಪಾರ್ಕ್ನಲ್ಲಿ ಬೃಹದಾಕಾರದ ಶಿವನ ಪ್ರತಿಮೆ ಇದ್ದು ಶಿವನಿಗೋಸ್ಕರನೇ ಈ ಪಾರ್ಕ್ ಅನ್ನ ಮಾಡಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಈ ಪಾರ್ಕ್ನೊಳಗೆ ಪ್ರವಾಸಿಗರಿಗಾಗ್ಲಿ ಅಥವಾ ಭಕ್ತಾದಿಗಳಿಗಾಗ್ಲಿ ಇಲ್ಲಿ ಯಾವುದೇ ಪ್ರವೇಶ ಇರೋದಿಲ್ಲ. ಮೇ ಬಿ ಈ ಜಾಗನ ಹಾಳು ಮಾಡ್ತಾರೆ ಅಂತ ಇರ್ಬೋದು.
ಕಪಿಲಾ ನದಿಗೆ ದಾರಿ. ಅಂಡರ್ ಪಾಸ್ ಮೇಲೆ ರಸ್ತೆ ಇದೆ.
ಕೇರಳ ರಾಜ್ಯದ ವಯನಾಡ್ ಜಿಲ್ಲೆಯ ಮತ್ತು ಮಾನಂತವಾಡಿ ನದಿಯ ಸಂಗಮದಿಂದ ಹುಟ್ಟುವ ಈ ನದಿ ಬೆಟ್ಟಗುಡ್ಡಗಳ ನಡುವೆ ಹರಿದು ಔಷಧಿ ಗುಣಗಳುಳ್ಳ ಗಿಡಮೂಲಿಕೆಗಳನ್ನ ಹೊತ್ತು ತಂದು ಟಿ ನರಸೀಪುರದಲ್ಲಿ ಕಾವೇರಿ ನದಿಯನ್ನು ಸೇರಿ ಮುಂದೆ ಪೂರ್ವಕ್ಕೆ ಹರಿಯುತ್ತದೆ.
ಪನಾಮರಂ ನದಿ
ಕಾವೇರಿ ನದಿಯ ಪ್ರಮುಖ ಉಪನದಿಗಳಲ್ಲಿ ಒಂದಾಗಿರುವ ಈ ಕಬಿನಿ ಆರ್ ಕಪಿಲಾ ನದಿಯ ಸ್ನಾನಘಟ್ಟದಲ್ಲಿ ಸ್ನಾನ ಮಾಡಿ ಇಲ್ಲಿನ ಶ್ರೀಕಂಠೇಶ್ವರ ಸ್ವಾಮಿಯ ದರ್ಶನ ಮಾಡಿದರೆ ಸರ್ವ ರೋಗ ನಿವಾರಣೆ ಆಗುತ್ತದೆ ಎಂಬ ನಂಬಿಕೆ ಇದೆ. ಬನ್ನಿ ದೇವರ ದರ್ಶನಕ್ಕೆ ಹೋಗೋಣ. ಈ ಸ್ನಾನಘಟ್ಟದಲ್ಲಿ ಸ್ನಾನ ಮುಗಿಸಿ ನಂತರ ದೇವರ ದರ್ಶನಕ್ಕೆ ಇದೇ ದಾರಿಯ ಮೂಲಕ ಹೋಗ್ಬೇಕಾಗುತ್ತೆ. ಈ ಅಂಡರ್ ಪಾಸ್ ಒಳಗಿನಿಂದ ಹೋದ್ರೆ ನಮಗೆ ಮೊದಲಿಗೆ ಸಿಗುವುದೇ ಬಲಗಡೆಯಲ್ಲಿ ಪಾರ್ಕ್ ನಲ್ಲಿರುವ ಬೃಹದಾಕಾರದ ಶಿವನ ಮೂರ್ತಿ. ಹಾಗೆ ಮುಂದೆ ಹೋದ್ರೆ ನಮಗೆ ಶ್ರೀಕಂಠೇಶ್ವರ ಸ್ವಾಮಿ ಆರ್ ನಂಜುಂಡೇಶ್ವರ ಸ್ವಾಮಿಯ ದೇವಾಲಯ ಕಾಣುತ್ತೆ. 9ನೇ ಶತಮಾನದಲ್ಲಿ ಗಂಗರ ಅರಸರು ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ. ನಂತರ ಹೊಯ್ಸಳರು ಈ ದೇವಾಲಯದ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ ಎನ್ನಲಾಗಿದೆ. ನಂಜನ್ನು ನುಂಗಿದ ನಂಜುಂಡೇಶ್ವರ ನೆಲೆಸಿರುವ ದಕ್ಷಿಣ ಕಾಶಿ
ನಂಜನಗೂಡು ದೇವಾಲಯ.
ಕಪಿಲಾ ನದಿಯ ದಂಡೆಯಲ್ಲಿ ಇರುವ ಈ ಶ್ರೀಕಂಠೇಶ್ವರ ದೇವಾಲಯ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿರುವ ಒಂದು ಪುರಾತನ ದೇವಾಲಯವಾಗಿದೆ.
ದೇವಸ್ಥಾನದ ಫುಲ್ ವ್ಯೂ ತೋರಿಸ್ತೀನಿ ನೋಡಿ.
ನೋಡಿ, ದೇವಾಲಯದ ಮುಂಭಾಗದಲ್ಲಿ ಚಿಕ್ಕದಾದ ನಂದಿ ವಿಗ್ರಹ ನೋಡೋದಕ್ಕೆ ಆಕರ್ಷಿತವಾಗಿರುತ್ತೆ. ರಾಜ್ಯದ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿರುವ ಈ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯ ಅತ್ಯಂತ ಪುರಾತನ ದೇವಾಲಯಗಳಲ್ಲಿ ಒಂದಾಗಿದೆ. ಉತ್ತರ ಭಾರತದ ಕಾಶಿ ಹೇಗೋ ಹಾಗೆ ಈ ದಕ್ಷಿಣ ಭಾರತದಲ್ಲಿ ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿಯ ದೇವಾಲಯವು ನಮಗೆ ಒಂದಾಗಿದೆ.
ಮುಖ್ಯ ದ್ವಾರದ ಬೃಹತ್ ರಾಜಗೋಪುರ ಸುಮಾರು 37 ಮೀಟರ್ ಎತ್ತರವಿದ್ದು, ಅದರ ಮೇಲ್ತುದಿಯಲ್ಲಿ ಚಿನ್ನದ ಗಿಲೀಟಿನ 3 ಮೀಟರ್ಗಳಷ್ಟು ಎತ್ತರವಿರುವ 7 ಕಳಶಗಳನ್ನು ಅಷ್ಟೇ ಎತ್ತರದ 2 ಕೊಂಬುಗಳ ಮಧ್ಯೆ ಸಾಲಾಗಿ ಜೋಡಿಸಲಾಗಿದೆ.
ದೇವಸ್ಥಾನದ ಸಮಯ ಬೆಳಗ್ಗೆ 6ರಿಂದ 1, ಮಧ್ಯಾಹ್ನ 4ರಿಂದ 8:30, ಭಾನುವಾರ ಮತ್ತು ಸೋಮವಾರ ಹಾಗೂ ವಿಶೇಷ ದಿನಗಳಲ್ಲಿ 6ರಿಂದ 8:30ರವರೆಗೆ. ನೋಡಿ, ಒಳಭಾಗದ ದೇವಾಲಯ ಹೇಗಿದೆ ಅಂತ. ಬೃಹದಾಕಾರದ ಕಲ್ಲುಗಳ ಮೂಲಕ ಇಂಟರ್ಲಾಕ್ ಸಿಸ್ಟಮ್ ಅಲ್ಲಿ ಮಾಡಿರ್ತಾರೆ.
ಇದರ ಮಧ್ಯಭಾಗದಲ್ಲಿ ಸುಂದರವಾದ ಒಂದು ವಸಂತ ಮಂಟಪವನ್ನು ಕಾಣಬಹುದು. ಏನ್ ಸೌಂಡ್ ಅಲ್ಲ, ಅಲ್ಲಿ ತೆಂಗಿನಕಾಯಿ ಹೊಡಿತಾ ಇರೋ ಸೌಂಡ್ ಅದು. ದ್ರಾವಿಡ ಶೈಲಿಯ ಈ ದೇವಾಲಯದ ಕಟ್ಟಡ ಸುಮಾರು 117 ಮೀಟರ್ ಉದ್ದ ಮತ್ತು 48 ಮೀಟರ್ ಅಗಲ ಇದೆ ಹಾಗೂ ಇದರಲ್ಲಿ 147 ಕಂಬಗಳಿವೆ.
ದೇವಾಲಯದ ಒಳಭಾಗದಲ್ಲಿ ವಿಡಿಯೋ ಮಾಡೋದಕ್ಕೆ ಯಾವುದೇ ಅವಕಾಶ ಇರೋದಿಲ್ಲ. ಆದ್ರೂ ಕದ್ದು ಮುಚ್ಚಿ ಒಂದು ವಿಡಿಯೋ ಮಾಡಿದ್ದೀನಿ, ದೇವರನ್ನ ನಿಮ್ಗೆಲ್ಲ ತೋರ್ಸೋದಕ್ಕೋಸ್ಕರ ಅಷ್ಟೇ.
ನೋಡಿ ಫ್ರೆಂಡ್ಸ್, ನಾವು ಕ್ಯೂವಲ್ಲಿ ಇದ್ದೀವಿ.
ದೇವಾಲಯದಲ್ಲಿ 200ಕ್ಕೂ ಅಧಿಕ ವಿಗ್ರಹಗಳಿದ್ದು ಅದರಲ್ಲಿ ಅರ್ಧದಷ್ಟು ಶಿವಲಿಂಗಗಳೇ ಇವೆ. ಇಲ್ಲಿನ ಗರ್ಭಗುಡಿಯ ಶ್ರೀ ನಂಜುಂಡೇಶ್ವರ ಸ್ವಾಮಿಯ ಲಿಂಗವು ಅತ್ಯಂತ ಪುರಾತನವಾಗಿದ್ದು 9 ಮೀಟರ್ ಎತ್ತರವಿದೆ.
ದೇವಾಲಯದಲ್ಲಿನ ಲಿಂಗ ಸ್ವರೂಪಿ ಈಶ್ವರನನ್ನು ನಂಜುಂಡೇಶ್ವರ ಮತ್ತು ಶ್ರೀಕಂಠೇಶ್ವರ ಎಂಬ ಎರಡು ಹೆಸರಿನಲ್ಲಿ ಕರೆಯುತ್ತಾರೆ.
ಎಲ್ಲಾ ಶಿವನ ದೇವಾಲಯಗಳಲ್ಲಿ ನಂದಿಯು ಶಿವನಿಗೆ ಮುಖ ಮಾಡಿದ್ದರೆ, ಈ ನಂಜನಗೂಡಿನ ದೇವಾಲಯದಲ್ಲಿ ಒಳ ಪ್ರವೇಶಿಸಿದೊಡನೆ ನಮಗೆ ಬಲಭಾಗದಲ್ಲಿ ಬಾಗಿಲಿಗೆ ಮುಖ ಮಾಡಿರುವ ಅದ್ಭುತವಾದ ನಂದಿಯನ್ನ ನೋಡಬಹುದಾಗಿದೆ. ದಕ್ಷಿಣ ಭಾರತದ ಅತ್ಯಂತ ಪುರಾತನ ದೇವಾಲಯಗಳಲ್ಲಿ ಒಂದಾಗಿರುವಂತಹ ಈ ನಮ್ಮ ಕರ್ನಾಟಕದ ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿರುವಂತಹ ದೇವಾಲಯಗಳಲ್ಲಿ ಒಂದು.
ಬೃಹದಾಕಾರದ ಬಾಗಿಲುಗಳನ್ನು ಹೊಂದಿರುವ ಈ ದೇವಾಲಯದ ದ್ವಾರ ಬಾಗಿಲುಗಳಲ್ಲಿ ಅರಳಿರುವಂತಹ ಶಿಲ್ಪ ಕಲಾಕೃತಿಗಳನ್ನು ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ.
ಬಹಳ ವಿಶಾಲವಾಗಿರುವಂತಹ ಈ ದೇವಾಲಯ ನೋಡೋದಿಕ್ಕೆ ಬಹಳ ಸುಂದರವಾಗಿ ಮತ್ತು ಅದ್ಭುತವಾಗಿ ಕಾಣಿಸುತ್ತೆ. ಬನ್ನಿ ಒಂದು ರೌಂಡ್ ಹಾಕೊಂಡು ಬರೋಣ. ನಿಮ್ಗೆ ಈ ದೇವಾಲಯದ ಸುತ್ತಲೂ ಹೇಗಿದೆ ಅಂತ ತೋರಿಸ್ತೀನಿ.
ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.